ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ತನ್ನ ಅಪ್ಪನ ಶವ ತಗೊಂಡು ಮನೆಗೆ ಬಂದಿದ್ದಾಳೆ ಭಾರ್ಗವಿ. ತನ್ನ ಗಂಡನ ಸಾವಿಗೆ ದಿಗ್ಭ್ರಾಂತರಾಗಿದ್ದಾರೆ ಹೆಂಡತಿ ಅನ್ನಪೂರ್ಣ. ಹಾಗಿದ್ರೆ ಇದರ ನಡುವೆ ಏನಾಯಿತು? ಗಾಯತ್ರಿ ಎಂಟ್ರಿ ಆದ್ರ? ಜೆ.ಪಿ. ಪಾಟೀಲೇ ರವೀಂದ್ರ ಅವರ ಕಥೆಯನ್ನ ಮುಗಿಸಿದ್ರ? ಸಿಡಿದದ್ಲ ಭಾರ್ಗವಿ? ಏನಾಯಿತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರವೀಂದ್ರ ಭಟ್ಕಳ ಹಾಗೆ ಭಾರ್ಗವಿ ಇಬ್ಬರು ಕೂಡ ಸೇರಿಕೊಂಡು ಮಂಗಳ ಮತ್ತು ಬೈರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಒಂದು ಮಕ್ಕಳಲ್ಲ, ಐದು ಮಕ್ಕಳ ಜೀವನವನ್ನು ಕಾಪಾಡ್ತಾರೆ. ಕೋರ್ಟ್ ಮುಂದೆ ಮಕ್ಕಳನ್ನ ತರ್ತಿದ್ದಾಗೆ ಜಿ.ಪಿ. ಪಾಟೀಲೇ ಕುಸಿದು ಹೋಗ್ತಾರೆ. ಅದರ ಜೊತೆಗೆ ಗಿರಿ ಹಾಗೆ ಜೈರಾಜ್ ಇಬ್ಬರ ಹೆಸರಿಗೆ ಗಂಗಾ ಟ್ರಸ್ಟ್ ಇಂದ ದುಡ್ಡು ಹೋಗ್ತದ. ಈ ರೀತಿಯಾಗಿ ಮಕ್ಕಳನ್ನ ಬೇರೆ ಕಡೆ ಕಳಿಸಿ ಎನ್ಜಿಒ ಮುಖಾಂತರ ದುಡ್ಡನ್ನ ತರಿಸ್ಕೊತಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಾದವನ್ನ ಮಂಡಿಸ್ತಾರೆ ರವೀಂದ್ರ ಭಟ್ಕಳ್ ಅವರು. ಜೊತೆಗೆ ಮಾನನಷ್ಟ ಮೊಕದ್ದಮೆ ಯಾರು ಹಾಕಬೇಕು ಜೆಪಿ ಅಂತ ಕೂಡ ಹೇಳಿ ಜೆಪಿಯನ್ನ ಪ್ರಶ್ನೆ ಮಾಡಿ ಗೇಲಿ ಮಾಡ್ತಾರೆ. ತದನಂತರ ಇಲ್ಲಿ ಜಡ್ಜ್ ಬಳಿ ಇನ್ವೆಸ್ಟಿಗೇಷನ್ ಆಗಬೇಕಾಗಿದೆ ಗಂಗಾ ಟ್ರಸ್ಟ್ನ ಮೇಲೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಜಡ್ಜ್ ಕೂಡ ಗಂಗಾ ಟ್ರಸ್ಟ್ ಮೇಲೆ ಇನ್ವೆಸ್ಟಿಗೇಷನ್ ಆಗಬೇಕು, ಸೆಕ್ಷನ್ 143ರ ಪ್ರಕಾರವಾಗಿ ಗಿರಿ ಹಾಗೆ ಜಯರಾಜ್ಗೆ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗಿದೆ ಅಂತ ಹೇಳಿ ಜಡ್ಜ್ಮೆಂಟ್ ಅನ್ನ ಕೂಡ ಪಾಸ್ ಮಾಡ್ತಾರೆ. ತದನಂತರ ಜಿಪಿ ಹೋಗ್ತಿದ್ರೆ ಭಾರ್ಗವಿ ಜಿಪಿಗೆ ಅಡ್ಡಿ ಬಂದದ. ಕರ್ಮ ರಿಟರ್ನ್ಸ್ ಅನ್ನೋದು ಇದಕ್ಕೆ ಅಲ್ವಾ? ಕರ್ಮ ಅನ್ನೋದು ಬಂದ್ರೆ ಡಬಲ್ ಆಗಿ ಬರುತ್ತಂತೆ, ಅದು ಒಳ್ಳೇದಲ್ಲಿ ಕೆಟ್ಟದಲ್ಲಿ ಅಂತ ಹೇಳಿ ಹೇಳ್ತಾರೆ. ಏನೇ ಮಾವನ್ ಮುಂದೆ ಗೆದ್ದೆ ಅಂತ ಹೇಳಿ ಬೀಗ್ತಾ ಇದೆಯಾ ನೀನು? ಮಾವಂಗೆ ಚಾಲೆಂಜ್ ಹಾಕಿ ಮಾವನ್ನ ಕೋರ್ಟ್ಗೆ ಬರೆಸ್ಬಾರ್ದು ಅನ್ನೋ ರೀತಿಯಲ್ಲಿ ಮಾಡಿದವಳಲ್ವಾ ನೀನು ಅಂತ ಬೃಂದ ಹೇಳಿದಾಗ, ಯಾರು ಹೇಳಿದ್ದು? ನಿಜ ಈ ಚಾಲೆಂಜ್ ಮಾಡಿದ್ದು ನಾನಲ್ಲ ಜೆಪಿ ಸರ್. ನೀವು ಮಾಡಿದ ಚಾಲೆಂಜ್ಗೆ ನಾನು ಯಾಕೆ ಒಪ್ಕೊಂಡೆ ಅಂತ ಗೊತ್ತಾ? ನನ್ನ ಅಪ್ಪನಿಗೆ ಅವಮಾನ ಆಗಿರೋ ಜಾಗದಲ್ಲೇ ಸನ್ಮಾನ ಆಗಬೇಕು, ಜೊತೆಗೆ ನನ್ನಪ್ಪ ಏನು ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ, ನನ್ನಪ್ಪ ಮತ್ತೆ ಕೋರ್ಟಿಗೆ ಬರಬೇಕು ಅನ್ನೋ ಕಾರಣಕ್ಕೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಜೆಪಿ, ಸುಮ್ಮನೆ ಇರ್ತೀಯ ಭಾರ್ಗವಿ? ಇದು ಜೆಪಿ ಪಾಟೀಲ್. ಜೆಪಿ ಸಿಟಿಯ ಫೇಮಸ್ ಲಾಯರ್. ಈ ಫೇಮಸ್ ಲಾಯರ್ ಯಾವತ್ತೂ ಕೂಡ ಅವನ ಮಾತಿಗೆ ತಪ್ಪುನಲ್ಲ. ಈ ಒಂದು ಚಾಲೆಂಜಲ್ಲಿ ನಾನು ಸೋತಿದ್ದೇನೆ, ನೀನು ಗೆದ್ದಿದ್ಯಾ? ಸೋತಿರೋ ನಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟ್ ಹಾಕೋದಿಲ್ಲ, ಕೋರ್ಟ್ಗೆ ಬರೋದಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಮಾವ, ನಾನು ನಿಮ್ಮನ್ನ ಕೋರ್ಟ್ಗೆ ಬರಬಾರ್ದು ಅಂತ ಚಾಲೆಂಜ್ ಕಟ್ಟಿದ್ದಲ್ಲ, ನೀವೇ ಚಾಲೆಂಜ್ ಕಟ್ಟಿದ್ದು. ನಾನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡೆ ಅಷ್ಟೇ. ನನ್ನಪ್ಪನ ಬಗ್ಗೆ ಕೀಳಾಗಿ ಮಾತಾಡಬೇಕಾದ್ರೆ ಅದನ್ನು ಮಗಳಾಗಿ ನೋಡಿಕೊಂಡು ನಾನು ಹೇಗೆ ಸುಮ್ಮನಿರಲಿ? ನನ್ನಪ್ಪನ ಮತ್ತೆ ಕೋರ್ಟಿಗೆ ಕರ್ಕೊಂಡು ಬರಬೇಕು, ಅವರಿಂದ ನ್ಯಾಯ ಸಿಗದಿರೋ ಜನಗಳಿಗೆ ನ್ಯಾಯ ಸಿಗಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿತ್ತು. ಅದೇ ಕಾರಣಕ್ಕೆ ನನ್ನಪ್ಪನ ಕೋರ್ಟಿಗೆ ಕರ್ಕೊಂಡು ಬಂದಿದ್ದೆ ಹೊರತು ನಿಮ್ಮನ್ನ ಇನ್ನೆಂದೂ ಕೂಡ ಕೋರ್ಟ್ಗೆ ಬರಬಾರ್ದು ಅನ್ನೋ ಉದ್ದೇಶ ನನಗಿರಲಿಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ರವೀಂದ್ರ ಭಟ್ಕಳ್ ಕೂಡ, ಹೌದು ಜೆಪಿ, ನನ್ನ ಮಗಳು ಹೇಳ್ತಿರುವುದು ನಿಜ.
ನೀನು ಬುದ್ಧಿವಂತ ಚಾಣಾಕ್ಷ ಲಾಯರ್, ನಿನ್ನಂಥವನ ಜೊತೆ ಕೆಲಸ ಮಾಡೋದೇ ನಮಗೆ ಪುಣ್ಯ. ನಿನ್ನಿಂದ ಎಷ್ಟೋ ಜನ ಲಾಯರ್ಗಳಾಗಿದ್ದಾರೆ, ನಿನ್ನನ್ನು ಇನ್ಸ್ಪಿರೇಷನ್ ಆಗಿ ತೆಗೆದುಕೊಂಡಿದ್ದಾರೆ, ನೀನು ತುಂಬ ಜನನ ಇನ್ಸ್ಪೈರ್ ಮಾಡಿದ್ಯಾ ಅಂತ ಹೇಳಿ ಹೇಳಿದಾಗ ಈ ಕಡೆ GP, ಹೋ ಏನು ರವಿ ಗೆದ್ದಿದ್ಯಾ ಅಂತ ಸೋತಿರೋ ನನ್ನ ಈ ರೀತಿ ಹೊಗಳೋ ರೀತಿಯಲ್ಲಿ ಹೀಯಾಳಿಸ್ತಾ ಇದೆಯಾ, ವ್ಯಂಗ್ಯ ಮಾಡ್ತಿದ್ಯಾ ಅಂತ ಹೇಳಿ GP Patil ಮಾತನಾಡ್ತಾರೆ. ಆದರೆ ಅಂತ ಯಾವುದೇ ಉದ್ದೇಶ ಕೂಡ ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರಿಗೆ ಇತ್ತಿಲ್ಲ. ಇದರ ನಡುವೆ ಭಾರ್ಗವಿ ಜೊತೆ ರವೀಂದ್ರ ಭಟ್ಕಳ್ ಹೊರಗಡೆ ಬರ್ತಾರೆ, GP ಕೂಡ ಹೊರಗಡೆ ಬರ್ತಾರೆ. ಭಾರ್ಗವಿಯನ್ನ ದೂರದಲ್ಲೇ ನಿಲ್ಲಿಸಿ ರವಿ ಅವರು GP Patil ಬಳಿಗೆ ಬರ್ತಾರೆ. ಏನ್ ರವಿ ಮೆರೀತಾ ಇದ್ಯಾ? ಒಂದು ಕೇಸಲ್ಲಿ ಗೆದ್ಬಿಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಮರ್ತು ಬಿಟ್ಟಿದ್ಯಾ? 25 ವರ್ಷಗಳಿಂದ ಇಂಥದ್ದೇ ಒಂದು ಕೇಸಲ್ಲಿ ನಿನ್ನ ಕೋರ್ಟಿಂದ ಹೊರಗಡೆ ಕಳಿಸಿ ನಿನ್ನ ಒಂದು ಬಾರ್ ಕೌನ್ಸಿಲ್ ಲೈಸೆನ್ಸ್ನೇ ರದ್ದು ಮಾಡಿಸಿದ್ದೆ ಅನ್ನೋದನ್ನ ಅಂತ GP ಹೇಳ್ತಿದ್ದಾಗೇನೆ ಈ ಕಡೆ ರವೀಂದ್ರ ಭಟ್ಕಳ್ ಅವರು ನಗ್ತಿರ್ತಾರ. ಅದ್ರ ನಡುವೆ ಶಕ್ತಿ ಪ್ರಸಾದ್ ಕಾಲ್ ಮಾಡ್ತಾರ. ಶಕ್ತಿ ಪ್ರಸಾದ್ ಕಾಲ್ ಮಾಡಿದ್ದೆ GP, Ravindra Bhatkal ಮತ್ತೆ ಹಳೆ ಕೇಸನ್ನ ರಿಓಪನ್ ಮಾಡಿದಾನೆ. ಪ್ರತಿಮಾ 13 ವರ್ಷದ ಹುಡುಗಿ. ಈ ಒಂದು ಕೇಸಲ್ಲಿ ನಾನೇನಾದರೂ ಸಿಕ್ಕ ಬಿದ್ದೆ ಅಂದರೆ ಖಂಡಿತವಾಗ್ಲೂ ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ, ನಿನ್ನ ಅಧಪತನ ಕೂಡ ಶುರುವಾಗುತ್ತೆ ಅನ್ನೋದನ್ನ ನೆನಪಿಟ್ಕೋ, ನಿನ್ನನ್ನು ಕೂಡ ಎಳ್ಕೊಂಡೇ ಜೈಲ್ಗೆ ಹೋಗ್ತೀನಿ ನಾನು ಅಂತ ಹೇಳಿ ಹೇಳಿದಾಗ ನೀನೇನು ಯೋಚನೆ ಮಾಡಬೇಡ ಶಕ್ತಿ, ನಾನಿದ್ದೀನಿ ಕಾಪಾಡ್ತೀನಿ ಅಂತ ಹೇಳ್ತಾರೆ. ಆಲ್ರೆಡಿ ಬೆವರೋಕೆ ಶುರು ಆಗಿದ್ದಾರೆ GP Patil. Ravindra ಅವ್ರಿಗೆ ಗೊತ್ತಾಗ್ಬಿಡತ್ತೆ ಶಕ್ತಿನೇ ಕಾಲ್ ಮಾಡಿ ಹಳೆ ಕೇಸ್ ವಿಷಯ ಹೇಳಿದ್ದಾರೆ ಅಂತ. ಹಾಗಾಗಿನೇ ರವೀಂದ್ರ ಭಟ್ಕಳ್ ಅವರು ಏನು ಅನ್ಕೊಂಡೆ GP, ಎಲ್ಲ ಮುಚ್ಚಾಕಿದ ಮಾತ್ರಕ್ಕೆ ಎಲ್ಲ ಕೂಡ ಮುಚ್ಚೋಯ್ತು ಅಂತ ಅನ್ಕೊಂಡ್ಬಿಟ್ಯಾ? ಹಳೆ ಕೇಸ್ ಮತ್ತೆ ರಿಓಪನ್ ಆಗ್ತದೆ. ಹಳೆ ಕೇಸಿನ ವಿಷಯವಾಗಿ ನೀನು ನಾನು ಮತ್ತೆ ಇದೇ ಕೋರ್ಟಲ್ಲಿ ಭೇಟಿ ಮಾಡೋಣ, ಜೊತೆಗೆ ಗಾಯತ್ರಿ ದೇವಿ ನೆನಪಿದಾಳ JP ಅಂತ ಹೇಳಿ ರವೀಂದ್ರ ಭಟ್ಕಳ್ ಕೇಳೋದಕ್ಕೆ GP Patil ನಡುಕಿ ಹೋಗ್ತಿದ್ದಾರೆ. ಏನಪ್ಪ ಇದು, ಗಾಯತ್ರಿ ದೇವಿ ಬಗ್ಗೆ ಯಾಕೆ ಮಾತಾಡ್ತಿದ್ದಾನೆ ಅಂತ. ಪಾಪ ಎಲ್ಲ ಮುಗ್ದು ಹೋಯ್ತು ಅಂತ ಅನ್ಕೊಂಡಿದ್ದೆ ಅನ್ಸತ್ತ, ಆದರೆ ಗಾಯತ್ರಿ ದೇವಿ ವಿಶ್ವದಲ್ಲೂ ಕೂಡ ಇನ್ನಷ್ಟು ಕೊಡೋದು ಬಾಕಿ ಇದೆ ಅಂತ ಹೇಳಿದೆ ರವೀಂದ್ರ ಭಟ್ಕಳ್ ಅವರು ಅಲ್ಲಿಂದ ಹೊರಡ್ತಿರ್ತಾರ. ಅದಕ್ಕೆ ಅಲ್ವಾ ಹೇಳೋದು, ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ. ಈಗ ಶೂರರ ಕಾಲ ಶುರುವಾಗಿದೆ, ನ್ಯಾಯ ಅನ್ನೋದು ಕಾಲಚಕ್ರದಲ್ಲಿ ಮೇಲೆ ನಿಂತ್ಕೊಂಡಿದೆ ಅಂತ. ಈ ಕಡೆ GP Patil ನಿಂತಿಲ್ಲೇ ಬೆವತ್ತು ಹೋಗ್ತಾರ. ಅಲ್ಲಿಂದ GP Patil ಹಾಗೆ ಬೃಂದ ಅಲ್ಲಿಂದ ಹೊರಟು ದಾರಿಯಲ್ಲಿ ಬರ್ತಿರ್ಬೇಕಿದ್ರೆ ಒಂದು ಕಡೆ ಕಾರ್ ನಿಲ್ಲಿಸ್ತಾಳೆ ಬೃಂದ. ಮಾವನ ನೋಡಿದ್ದೆ, ಏನ್ ಮಾವ ನೀವೇ ಈ ರೀತಿ ಇದ್ರೆ ನಾವೇನ್ ಮಾಡೋಕ್ಕಾಗತ್ತ, ನನ್ನ ಕೈಕಾಲೇ ಅಲ್ಗಾಡುವುದಿಲ್ಲ, ನಿಮ್ಮನ್ನ ಈ ರೀತಿ ನೋಡೋಕ್ಕಾಗಲ್ಲ ನನಗೆ ಅಂತ ಹೇಳಿದಾಗ, ಇಲ್ಲ ಬೃಂದ, ಹಳೆ ಕೇಸ್ ಓಪನ್ ಆಯಿತು ಅಂದರೆ ಖಂಡಿತ ನನ್ನ ಇಡೀ ಕುಟುಂಬನೇ ಛಿದ್ರವಾಗ್ಬಿಡತ್ತೆ, ನನ್ನ ಕುಟುಂಬನೇ ನನ್ನಿಂದ ಕಳಚ್ಕೊಂಡ್ಬಿಡತ್ತೆ, ಜೊತೆಗೆ ಈ ಅಷ್ಟು ಇಷ್ಟು ಇರೋ ಮರ್ಯಾದೆ ಕೂಡ ಹೊಟ್ಟೋಗ್ಬಿಡತ್ತೆ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ರೆ ಮಾವ, ಹಳೆ ಕೇಸ್ ಇದ್ರೆ ತಾನೇ, ಫೈಲೇ ಇಲ್ವಲ್ಲ ಅಂತ ಬೃಂದ ಹೇಳೋದಕ್ಕೆ, ಇಲ್ಲ ನಮಗೆ ಸಿಗದೇ ಇರ್ಬೋದು, ಆದರೆ ಹಳೆ ಫೈಲ್ ಇದೆ ಬೃಂದ ಅಂತ ಹೇಳಿ JP ಹೇಳ್ತಾರೆ. ಆದರೂ ಕೂಡ ಅಪ್ಪನಿಗೆ ಇಷ್ಟೊಂದೆಲ್ಲ ಹೆದರ್ಕೋಬೇಕಾ ಮಾವ, ಯಾಕೆ ಹೆದರ್ಕೋಬೇಕು, ಅಪ್ಪ ಏನು ಭಾರ್ಗವಿ ಅಂತ ಲಾಯರ ಅಂತ ಬೃಂದ ಕೇಳೋದಕ್ಕೆ, ಏನು ಮಾತಾಡ್ತಿದ್ಯಾ, ಭಾರ್ಗವಿ ಇದರಲ್ಲಿ ಒಂದು ಕೂಸಷ್ಟೇ, ಅವರ ಅಪ್ಪ ರವೀಂದ್ರ ಎಷ್ಟೆಲ್ಲ ನೂರಾರು ಕೇಸ್ಗಳನ್ನ ಗೆದ್ದು ನ್ಯಾಯ ಕೊಡಿಸಿದ್ದಾನೆ ಅಂತ ನಿನಗೆ ಗೊತ್ತಿದ್ಯಾ? ಖಂಡಿತ ನಿನಗೆ ಗೊತ್ತಿಲ್ಲ ಅವನ ಶಕ್ತಿ ಏನು ಅನ್ನೋದು. ನಿಜಕ್ಕೂ ಕೂಡ ಹಳೆ ಕೇಸ್ ಓಪನ್ ಆಯಿತು ಅಂದರೆ ನನ್ನ ಕತೆ ಮುಗೀತು. ಆ ರೀತಿ ಆಗಬಾರ್ದು ಅಂದರೆ ರವಿ ಇರಬಾರ್ದು ಅಂತ ಹೇಳಿ GP ಹೇಳ್ತಾರೆ. ಈ ಕಡೆ ಅಪ್ಪ ಮಗಳು ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ್ ಕೂಡ ದಾರಿಯಲ್ಲಿ ಖುಷಿ ಖುಷಿಯಿಂದ ನಗಾಡ್ಕೊಂಡು ಮಾತಾಡ್ಕೊಂಡು ಬರ್ತಿದ್ದಾರೆ. ಅಪ್ಪನ ನಾಳೆ ಸೃಷ್ಟಿ ಪೂರ್ತಿ ಬಗ್ಗೆ ಕೂಡ ಮಾತಾಡ್ತಿದ್ರೆ ರವೀಂದ್ರ ಭಟ್ಕಳ್ ಕೂಡ ನಾಳೆ ನನ್ನ ಹೆಂಡತಿಗೆ ಮತ್ತೆ ತಾಳಿ ಕಟ್ಟಿ ಮದುವೆ ಆಗ್ತೀನಿ ಅನ್ನೋ ಎಕ್ಸೈಟ್ಮೆಂಟ್ ಅಲ್ಲಿದ್ದಾರೆ. ಇದರ ನಡುವೆ ಭಾರ್ಗವಿ ಮಾವ ಬರ್ತಾರಲ್ವಾ ಅಂದಾಗ ಖಂಡಿತ ಮಗನಿಗೋಸ್ಕರ ಬರ್ತಾರೆ ಅಂತ ರವಿ ಹೇಳ್ತಾರ. ತದನಂತರ ನೀವೇನು ಮಾವನ ಜೊತೆ ಮಾತಾಡಿದ್ರಲ್ಲ ಗುಟ್ಟಾಗಿ, ಮಾವ ಯಾಕೆ ಹೆದರ್ಕೊಂಡ್ರು ನಿಮ್ಮ ಮಾತನ್ನು ಕೇಳಿ ಅಂತ ಭಾರ್ಗವಿ ಹೇಳಿದ್ರೆ ಅದಕ್ಕೆ ರವೀಂದ್ರ ಭಟ್ಕಳ್ ಅವರು ಬೇಡ ಮಗಳೇ ನಡಿ ಅಂತ ಹೇಳಿ ಎಳ್ಕೊಂಡು ಬರ್ತಿರ್ತಾರ. ಅಪ್ಪನ ಮುಖದಲ್ಲೂ ಆತಂಕ ಶುರುವಾಗತ್ತೆ, ಏನಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಭಾರ್ಗವಿಗೆ. ಇದ್ರ ನಡುವೆ ಹಿಂದೆಯಿಂದ ಬಂದಂತ ಕಪ್ಪು ಕಾರು ಇವರಿಬ್ಬರನ್ನ ಗುದ್ದೋಕೆ ಅಂತಾನೆ ಬರ್ತಿರುತ್ತೆ. ಅದನ್ನ ರವಿ ಅವರು ಗಮನಿಸ್ತಾರೆ. ಗಮನಿಸದೆ ಮಗಳು ಸಾಯ್ಬಾರ್ದು ಅನ್ನೋ ಕಾರಣಕ್ಕೆ ಆ ಕಡೆ ದಬ್ಬ ಬಿಡ್ತಾರೆ. ಈ ಕಡೆ ರವೀಂದ್ರ ಅವ್ರಿಗೆ ಕಾರು ಗುದ್ದುಕೊಂಡು ಹೋಗ್ಬಿಡತ್ತ. ರವೀಂದ್ರ ಅವರು ಅಲ್ಲೇ ಪ್ರಾಣವನ್ನ ಬಿಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಬಂದು ಅಪ್ಪನ ಮಡಿಲಲ್ಲಿ ಮಲಗಿಸ್ಕೋತಾಳೆ. ಅಪ್ಪ ಗಾಯತ್ರಿ ದೇವಿ ಅನ್ನೋ ಹೆಸರನ್ನ ಹೇಳಿ ಹಳೆ ಕೇಸ್ ಫೈಲಿನ ಬಗ್ಗೆ ಸುಳಿವನ್ನ ಕೊಟ್ಟು ತನ್ನ ಮಗಳ ಮಡಿಲಲ್ಲಿ ಪ್ರಾಣವನ್ನ ಬಿಡ್ತಾರ. ಈ ಕಡೆ ನನ್ನ ಗಂಡ ಬರ್ತಾರೆ ಅಂತ ಹೇಳಿ ಅನ್ನಪೂರ್ಣವರು ಅವ್ರು ಕೊಟ್ಟಿರೋ ಫೇವ್ರೆಟ್ ಸೀರೆಯನ್ನ ಉಟ್ಟು ಕಾಯ್ತಿದ್ದಾರೆ. ಆದ್ರೆ ಮನೆಗೆ ಭಾರ್ಗವಿ ಅಪ್ಪನ ಶವವನ್ನ ತೆಗೆದುಕೊಂಡು ಬರ್ತಿದ್ದಾಳೆ. ಅರ್ಜುನ್ ಮತ್ತೆ ಭಾರ್ಗವಿ ಸೇರ್ಕೊಂಡು ರವೀಂದ್ರ ಭಟ್ಕಳ್ ಅವರ ಒಂದು ದೇಹವನ್ನ ಮನೆಗೆ ತಗೊಂಡು ಬರ್ತಿದ್ದಾಗೆ ಕುಸಿದು ಹೋಗಿ ಚೀರಾಡ್ತಿದ್ದಾರೆ ಅನ್ನಪೂರ್ಣ ಅವರು. ತನ್ನ ಗಂಡನ ಸಾವನ್ನ ಕಂಡು ನಿಜಕ್ಕೂ ಕೂಡ ದಿಗ್ಭ್ರಾಂತರಾಗಿದ್ದಾರೆ. ಇದರ ನಡುವೆ ಚಿತೆ ಮೇಲೆ ಮಲಗಿರ್ತಕ್ಕಂಥ ರವೀಂದ್ರ ಅವರ ಮುಂದೆ ಅನ್ನಪೂರ್ಣ ಅವರು ಮಗಳಿಗೆ ಒಂದು ಕಂಡೀಷನ್ ಅನ್ನ ಹಾಕ್ತಿದ್ದಾರೆ. ನಿನ್ನಪ್ಪ ಇವತ್ತು ಸತ್ತಿದ್ದಕ್ಕೆ ಕಾರಣ ಅವರು ಮತ್ತೆ ಕೋರ್ಟ್ಗೆ ಹೋಗಿದ್ದು, ಕೇಸನ್ನ ತಗೊಂಡಿದ್ದು. ಇನ್ನು ಎಂದೂ ಕೂಡ ನೀನು ಆ ಕೋರ್ಟನ್ನ ಹಾಕಬಾರ್ದು, ಕೋರ್ಟ್ಗೆ ಹೋಗಬಾರ್ದು, ಕೇಸನ್ನ ತೆಗೆದುಕೋ ಕೂಡ್ದು ಅಂತ ಹೇಳಿ ಕಂಡೀಷನ್ ಹಾಕ್ತಿದ್ದಾರೆ. ಈ ಕಡೆ ಭಾರ್ಗವಿಗೆ ಏನ್ ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಅಪ್ಪನ ಕೊಟ್ಟ ಮಾತನ್ನ ಉಳಿಸ್ಕೋಬೇಕಾಗದ, ಅಪ್ಪನ ಸಾವಿಗೆ ಕಾರಣ ಯಾರು ಅನ್ನೋದನ್ನ ತಿಳ್ಕೋಬೇಕಾಗದ. ಹಾಗಿದ್ರೆ ರವೀಂದ್ರ ಅವರ ಸಾವಿಗೆ ಕಾರಣ GP Patil ಹಳೆ ಕೇಸ್ ರಿಓಪನ್ ಮಾಡಿಸ್ತಾನೆ ಅನ್ನೋ ಕಾರಣಕ್ಕೆ GPನೇ ರವೀಂದ್ರ ಅವರ ಕಥೆಯನ್ನ ಮುಗಿಸ್ಬಿಟ್ರ ಅಥವಾ ಗಂಗಾನ ಶಕ್ತಿನ? ಇದರ ನಡುವೆ ಬಂದಿರತಕ್ಕಂಥ ಗಾಯತ್ರಿ ದೇವಿ ಯಾರು? ಗಾಯತ್ರಿ ದೇವಿಗೂ GPಗೂ ಏನು ಸಂಬಂಧ? GPಯಿಂದ ಮೋಸ ಹೋದಂತ ಹೆಣ್ಮಗಳ ಗಾಯತ್ರಿ ದೇವಿ ಏನಿರಬಹುದು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.